ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ನಟ ಪ್ರಥಮ್ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರೀ ಪ್ರಮಾಣದ ಪ್ರತಿಭಟನೆ ಮಾಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ನಟ ಪ್ರಥಮ್ ವಿರುದ್ಧ ಧಿಕ್ಕಾರ ಕೂಗಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಹಾಕಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ರಿಂದ ವಾಹನಗಳ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಇನ್ನು ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ್ ಗುಡಸ್ ಇವರು ನಟ ಪ್ರಥಮ್ ವಿರುದ್ಧ ಹರಿಹಾಯ್ದು ಸಂವಿಧಾನದಲ್ಲಿ ಯಾವುದೇ ಲೋಪ ಇಲ್ಲ, ನಿನ್ನಲ್ಲೇ ಲೆಕ್ಕವಿಲ್ಲದಷ್ಟು ಲೋಪ ಇವೆ, ಇವತ್ತು ನೀನು ಮಾತನಾಡುತ್ತಿರುವುದೇ ಸಂವಿಧಾನದ ಮೇಲೆ ಎಂದು ಕಿಡಿಕಾರಿದ್ರು.
ಈ ಏನು ಪ್ರಥಮ್ ನಾಲಾಯಕ ಈತನು ಬಾಬಾ ಸಾಹೇಬ್ರ ಬಗ್ಗೆ ಅಸಹ್ಯವಾಗಿ ಮಾತನಾಡಿದನ. ಅದೇನಂದ್ರ 60 ವರ್ಷ ಆದ್ಮೇಲೆ ನಾನು ಸ್ವರ್ಗಕ್ಕೆ ಹೋಗಿ ಅವ್ರ ಜೊತೆ ಈ ಸಂವಿಧಾನ ಬರೆದಿರುವಂತದ್ದು ಚರ್ಚೆ ಮಾಡ್ತಾನಂತೇಳಿ ಈ ನಾಲಾಯಕ್ ಹೇಳ್ತಾನ. ಇವನಿಗೆ ನಾಚಿಕೆ ಬರಬೇಕು. ಇವನಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಕೂಡಲೇ ಇವನು ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ ಇವಾಗ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದೀವಿ.
ಅದರ ಜೊತೆಯಲ್ಲಿ ನಟ Pratham Bigg Boss ಸ್ಪರ್ಧಿಯಾಗಿದ್ದು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ. ಆತನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸುಮೋಟೋ ಕೇಸ್ ದಾಖಲಿಸಿಕೊಳ್ಳಬೇಕೆಂದು ಒತ್ತಾಯಿಸಿದ್ರು. ಅದರ ಜೊತೆಯಲ್ಲಿ ಮಹಿಳಾ ದಲಿತ ಅಧ್ಯಕ್ಷ Manjula Ramaganatti ಇವರು ಡಾಕ್ಟರ್ ಬಾಬಾ ಸಾಹೇಬರ ಸಂವಿಧಾನವನ್ನ ಜಗತ್ತೇ ನಂಬುವಾಗ ನಟ ಪ್ರಥಮ್ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನ ನೋಡಿದ್ರೆ ಆತನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು, ಬಾಬಾ ಸಾಹೇಬರ ಬೂಟಿನ ಧೂಳಿಗೂ ಸಮಾನವಲ್ಲ ನಟ ಪ್ರಥಮ್ ಎಂದು ಕಿಡಿಕಾರಿದ್ರು.
ವಿಶ್ವ ಮಾನವ ಅವರು, ವಿಶ್ವಜ್ಞಾನಿ ಅವರು, ವಿಶ್ವದ ಬಂಧು, ವಿಶ್ವದ ತಾಯಿ ತಂದೆ, ಅವ ದೀನ ದಲಿತರಿಗಾಗಿ ಬದುಕಿದಂತ ಒಬ್ಬ ವ್ಯಕ್ತಿ. ಅವ್ರ ಬದಲಾಗಿ ಮಾತಾಡುವಂತ ಅವ್ರ ಬೂಟಿನ ಧೂಳಿಗೆ ಸಮಾನನಲ್ಲ ಈ ಪ್ರಥಮ. ಯಾರಿಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೂಟಿನ ಧೂಳಿಗೆ ಸಮಾನವಾದಂತ ವ್ಯಕ್ತಿ, ಸಮಾನ ಕೂಡ ಅಲ್ಲದ ಆದಂತ ವ್ಯಕ್ತಿ ಒಬ್ಬ ಮಾತಾಡ್ತಾನಂತಂದ್ರ ಇದು ಒಂದು ಹುಚ್ಚರು ಮಾಡುವಂತ ಕೆಲಸ. ಅದಕ್ಕೆ ಆ ಹುಚ್ಚಿನ ಬದ್ಲಿ ಎಷ್ಟು ಮಾತಾಡಿದ್ರು ಸುಳ್ಳದರಿ. ಈಗ ಮತ್ತೆ ಸಾಮಾಜಿಕವಾಗಿ ಮತ್ತೆ ಯಾರ್ಯಾರ್ದೋ ಬದ್ಲಿ, ದೈವ ಮಾನವರ ಬದ್ಲಿ ಅಥವಾ ಏನೋ ಒಬ್ಬ ಸಾಮಾಜಿಕ ವ್ಯಕ್ತಿಗಳ ಬದ್ಲಿ ಮಾತಾಡುವಂತ ಹುಚ್ಚನ್ನ ಇವರು ದಯಮಾಡಿ.
ನಂತರ ಬಸವೇಶ್ವರ ವೃತ್ತದಿಂದ ಆಡಳಿತ ಸೌಧದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಪ್ರಥಮ್ಗೆ ಧಿಕ್ಕಾರ ಕೂಗುತ್ತಾ ತೆರಳಿ ತಹಸೀಲ್ದಾರ್ ಮುಖಾಂತರ ಪೊಲೀಸ್ ಮಹಾನಿರ್ದೇಶಕರಿಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಮನವಿ ಮೂಲಕ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಲು ತಡ ಮಾಡಿದ್ದಕ್ಕಾಗಿ ಗೋಕಾಕ್ ತಹಸೀಲ್ದಾರ್ ವಿರುದ್ಧ ಧಿಕ್ಕಾರ ಕೂಗಿದ್ರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸ್ಥಳದಲ್ಲಿ ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ.
ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಸತೀಶ್ ಹರಿಜನ್, ಗೋವಿಂದ್ ಕಳ್ಳಿಮನಿ, ಸುರೇಶ್ ಕುಮ್ಮೇರೇಶ್, ರಮೇಶ್ ಹರಿಜನ್, ಶೆಟ್ಟೆಪ್ಪ ಮೇಸ್ತ್ರಿ ಸೇರಿದಂತೆ ಇನ್ನುಳಿದ ದಲಿತ ಮುಖಂಡರು ಭಾಗಿಯಾಗಿದ್ದರು. Manohar Megeri, KMM Kannada news, Gokak.